ಧರ್ಮದ ಕಾಲಡಿಯಲ್ಲಿ ದಲಿತರ ದಮನ,
ತಹಸೀಲ್ದಾರ್ ಕೊಟ್ಟ ಪಟ್ಟಿಯಲ್ಲಿ ಸರ್ಕಾರಿ ಸ್ಥಳ ಲಭ್ಯ ಇಲ್ಲ. ಈ ಒಂದು ಕಾಲು ಎಕರೆಯಲ್ಲಿತ್ತು ಸ್ವಾಮಿ.
ದೇವ ಮಾನವನ ಮುಖವಾಡದಲ್ಲಿ ದುಷ್ಟ ದಾನವ.
ಹರ್ಷೇಂದ್ರ ಕುಮಾರ್ ಅವರು ಭೂರಹಿತ ಬಡವ.
ಎಲ್ಲಿದ್ದೀರಿ ದಲಿತ ನಾಯಕರೇ? ನಿಮಗೂ ಭಯವೇ?
ಈ ಭೂ ಕಬಳಿಕೆ ನಿಷೇಧ ಕಾಯ್ದೆ ಪ್ರಕಾರ ಹಾಕಿರುವಂತಹ ಕೇಸಿನಲ್ಲಿ ಜೈಲೇ.
ಫಸ್ಟ್ ವಾಯ್ಸ್ ನ್ಯೂಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಇದು ದೇವಮಾನವ ದಾನವನಾದ ಕಥೆಯೋ ಅಥವಾ ದಾನವನು ದೇವಮಾನವನಾಗಿ ಮುಖವಾಡ ಧರಿಸಿಕೊಂಡಿರೋ ಕಥೆಯೋ, ಅದನ್ನ ನೀವೇ ನಿರ್ಧಾರ ಮಾಡಿ. ಧರ್ಮಸ್ಥಳ ಅನ್ನೋ ಪುಣ್ಯಭೂಮಿಲಿ ಪಾಪಿಷ್ಟರೇ ಪೇಟ ಧರಿಸಿಕೊಂಡು ಓಡಾಡ್ತಾ ಇರೋದು ಮಾತ್ರ ಈ ಶತಮಾನದ ದುರಂತ. ನಾವೆಲ್ಲರೂ ಭಯ ಭಕ್ತಿಯಿಂದ ಕಣ್ಮುಚ್ಕೊಂಡು ಮನಸಾರೆ ನಂಬೋ ಶ್ರೀ ಮಂಜುನಾಥನ ಸನ್ನಿಧಿಯಲ್ಲಿಯೇ ಅವ್ಯವಹಾರ, ಅತ್ಯಾಚಾರ, ಅನಾಚಾರ ನಡೀತಾ ಇರೋದು ನೋವಿನ ವಿಚಾರವಾದ್ರೆ, ಈ ತ್ರಿವಿಚಾರಗಳಿಗೆ ಸಾಕ್ಷಾತ್ ಮಂಜುನಾಥನನ್ನೇ ಮುಖವಾಣಿಯನ್ನಾಗಿ ಮಾಡಿಕೊಂಡಿರೋದು ಮತ್ತೊಂದು ದುರಂತ. ಇದೆಲ್ಲದರ ಜೊತೆಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಂಟು ದಶಕಗಳೇ ಕಳೆದು ಹೋದ್ರು ಇಲ್ಲಿನ ಕಚ್ಚೆ ಮಾನವ ಧರ್ಮ ರಾಕ್ಷಸನ ಕಾಲಡಿಯಲ್ಲಿ ನಲುಗ್ತಾ ಇರುವಂತಹ ದಲಿತರ ಮೌನ ಆಕ್ರಂದನ ಯಾರಿಗೂ ಕೇಳದೆ ಇರೋದು ನಿಜಕ್ಕೂ ಕೂಡ ಶೋಚನೀಯ ಸಂಗತಿ.
ದಲಿತರಿಗೆ ಮುಖ್ಯವಾಗಿ ಅವರ ಜೀವನಕ್ಕಾಗಿ ವಿದ್ಯಾಭ್ಯಾಸ ಕೊಡಿಸಲಿಕ್ಕೆ ಅದು ಧರ್ಮಸ್ಥಳದಲ್ಲಿ ಎಂದೂ ಇದುವರೆಗೆ ಅವರಿಗೆ ಬೇಕಾದ ಹಾಗೆ ಸಿಗ ಸಿಗಲಿಲ್ಲ. ಯಾಕೆಂದರೆ ಅಲ್ಲಿ ಡಿಗ್ರಿ ವಿದ್ಯಾಭ್ಯಾಸವನ್ನು ಮುಗಿಸಿದವರು ಯಾರೂ ಇಲ್ಲ. ಯಾಕೆಂದರೆ ದಲಿತರಿಗೆ ವಿದ್ಯಾಭ್ಯಾಸ ಕೊಡಿಸಿದ್ರೆ ಅವರು ಬೇರೆ ಊರಿಗೆ ಹೋಗ್ತಾರೆ, ಇಲ್ಲಿ ಕೆಲಸ ಮಾಡುವವರು ಕಡಿಮೆ ಸಂಬಳದಲ್ಲಿ ಕಡೆ ಕೆಲಸ ಮಾಡುವವರು ಯಾರು ಸಿಗುವುದಿಲ್ಲ ಅಂತ ಎಂಬ ಭಾವನೆಯಿಂದ ಇರಬೇಕು. ದಲಿತರಿಗೆ ಅಲ್ಲಿ ವಿದ್ಯಾಭ್ಯಾಸ ಸಿಕ್ಕಿಲ್ಲ.
ರಾಜ್ಯದಲ್ಲಿ ದಲಿತರಿಗೆ ಸಣ್ಣ ಅನ್ಯಾಯವಾದರೂ ಆವೇಶ ಆಕ್ರೋಶದಿಂದ ಹೋರಾಟ ಮಾಡೋ ದಲಿತ ನಾಯಕರ ಕಿವಿಗಳು ಧರ್ಮಸ್ಥಳದ ದಲಿತರ ಗೋಳು ಕೇಳದಷ್ಟು ಕಿವುಡಾಗಿರೋದು ನಿಜಕ್ಕೂ ಜಗತ್ತಿನ ಎಂಟನೇ ಅದ್ಭುತ. ಸರ್ಕಾರಗಳಿಗೆ ಹೆದರದೆ ದಲಿತರ ಪರವಾಗಿ ಹೋರಾಡೋ ರಾಜ್ಯದ ಅನೇಕ ಪ್ರಾಮಾಣಿಕ ದಲಿತ ಸಂಘಟನೆಗಳ ಮುಖಂಡರಿಗೂ ಧರ್ಮಸ್ಥಳದ ದಲಿತರು ಶೋಚನೀಯ ಪರಿಸ್ಥಿತಿಯಲ್ಲಿ ಇರೋದು, ಕಾಣದಷ್ಟು ಕಣ್ಣು ಕುರುಡಾಗಿರೋದು ದೇವ ಮಾನವನ ಚಮತ್ಕಾರವಾಗಿದ್ರೆ ನಾವೆಲ್ಲರೂ ಕೂಡ ಅಸಹಾಯಕರು. We are totally helpless.
ಏನು ದಲಿತ ಕುಟುಂಬಗಳಲ್ಲಿ ಉಂಟಾ ಅವರಿಗೆ ಇನ್ನೂ ಕೂಡ ನೈಂಟಿ ಫೋರ್ ಸಿ ಅಲ್ಲಿ ಅರ್ಜಿ ಸಲ್ಲಿಸಿದ್ರು ಕೂಡ ಇನ್ನೂ ಕೂಡ ಅವರಿಗೆ ರೆಕಾರ್ಡ್ ಆಗಿಲ್ಲ. ಕಾರಣ ಇಷ್ಟೇ, ಅದು ವೀರೇಂದ್ರ ಹೆಗ್ಗಡೆ ಅವರ ಸ್ಥಳ ಎನ್ನುವಂತಹ ಕಾರಣಕ್ಕೆ ಅಲ್ಲಿ ಅವರಿಗೆ ತಡೆಯಾಜ್ಞೆಯನ್ನು ಇಟ್ಟಿದ್ದಾರೆ.
ಸುಮ್ಮನೆ ಈ ದುರಂತ ವಾರ್ತೆಯ ಮುಖ್ಯಾಂಶಗಳನ್ನೊಮ್ಮೆ ಕೇಳಿಸ್ಕೊಳ್ಳಿ.
ಆಗಲೂ ಮನುಷ್ಯತ್ವ ಇರೋ ಯಾವುದೇ ಜೀವಂತ ವ್ಯಕ್ತಿಯ ದೇಹದ ರಕ್ತ ಕುದಿಯದೆ ಹೋದ್ರೆ ಅಲ್ಲಿ ಪ್ರಾಮಾಣಿಕತೆಯ ಪ್ಲೇಟ್ಲೆಟ್ಸ್ ಕೊರತೆಯಾಗಿದೆ ಅಂತಾನೇ ಅರ್ಥ. ಧರ್ಮಸ್ಥಳ ಅನ್ನೋ ಪುಣ್ಯಭೂಮಿಗೆ ಅಂಟಿದ ಪಾಪದ ಕೊಳೆ ತೊಳೆಯುವುದಕ್ಕಂತೂ ಮಂಜುನಾಥನೇ ಎದ್ದು ಬರಬೇಕು. ಆದರೆ ಸದ್ಯಕ್ಕೆ ಇಡೀ ಧರ್ಮಸ್ಥಳವನ್ನ ಶುದ್ಧವಾಗಿಡುವಂತಹ ಸ್ವಚ್ಛತಾ ಕರ್ಮಿಗಳು ಇಲ್ಲಿನ ದಲಿತರು. ಇದು ತಮ್ಮ ಕುಲ ಕಸುಬು ಅನ್ನುವಷ್ಟರ ಮಟ್ಟಿಗೆ ಇವರು ಶತಮಾನಗಳಿಂದ ತಮ್ಮ ಕಾಯಕ ಮಾಡಿಕೊಂಡು ಬಂದಿದ್ದಾರೆ. ಎಷ್ಟೋ ಕಾಲ ಇವರೆಲ್ಲ ನಾವು ಹುಟ್ಟೋದೇ ಜೀತದಾಳುಗಳಾಗಿ ಖಾವಂದರ ಸೇವೆ ಮಾಡೋದಕ್ಕೆ ಅಂದ್ಕೊಂಡೇ ಬದುಕಿದ್ದಾರೆ. ಈ ಶ್ವೇತವಸ್ತ್ರಧಾರಿಗಳು ಕೊಡುವಂತಹ ಪುಡಿಗಾಸನ್ನ ಪ್ರಸಾದ ಅಂತ ನೆಲಕ್ಕೆ ಬಾಗಿ ಸ್ವೀಕರಿಸೋ ಇವರಿಗೆ ಅದು ಸಂಬಳ ಅಂತ ಕೂಡ ಅರಿಯದಷ್ಟು ಅಜ್ಞಾನ ತುಂಬಿಸಿ ಆಪೋಷಣ ತೆಗೆದುಕೊಂಡಿದ್ದಾರೆ ಅಂದ್ರೆ ನಿಮಗೆ ಯಾವುದೋ ಶತಮಾನಗಳ ಹಿಂದಿನ ಕಥೆ ನೆನಪಾಗಬಹುದು. ತೀರಾ ಇತ್ತೀಚಿನ ವರ್ಷಗಳ ತನಕ ಈ ಪುಣ್ಯಕ್ಷೇತ್ರದ ದಲಿತ ಸ್ವಚ್ಛತಾ ಕರ್ಮಿಗಳ ಕಿವಿಗೆ ಕಾರ್ಮಿಕ ಕಾಯ್ದೆ ಅನ್ನೋ ಪದವು ಕಿವಿಗೂ ಬಿದ್ದಿಲ್ಲ ಅಂದ್ರೆ ನೀವು ನಂಬಬೇಕು.
ಒಂದು ಇನ್ನೂರು ಮುನ್ನೂರು ರೂಪಾಯಿ ಅವರಿಗೆ ಸಂಬಳ ಉಂಟು. ಈ ಸಂಬಳದಲ್ಲಿ ಅವರು ನಿಜವಾಗಿ ಅವರ ಜೀವನವನ್ನು ಮಾಡುವಂಥದ್ದು, ಸಾಲವನ್ನು ಕಟ್ಟಬೇಕು, ಈ ಕಡೆಯಿಂದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು, ತಮ್ಮ ಖರ್ಚನ್ನು ನಿಭಾಯಿಸಿಕೊಳ್ಬೇಕು.
ದರ್ಪ, ದೌರ್ಜನ್ಯ, ಶೋಷಣೆಗಳೇ ನಮ್ಮ ಜನ್ಮಸಿದ್ಧ ಹಕ್ಕು ಅಂದ್ಕೊಂಡೆ ಶತಮಾನಗಳಿಂದ ಬದುಕ್ತಾ ಬಂದಿರುವಂತಹ ಧರ್ಮಕ್ಷೇತ್ರದ ದಲಿತರ ಬದುಕು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲಾದರೂ ಬದಲಾಯಿತು ಅಂತ ಅಂದ್ಕೊಂಡಿದ್ರೆ ನೀವು ಭ್ರಮಾಲೋಕದಲ್ಲಿ ತೇಲ್ತಾ ಇದ್ದೀರಿ ಅಂತಾನೆ ಅರ್ಥ. ಅಂಬೇಡ್ಕರ್ ಅನ್ನೋ ಪುಣ್ಯಾತ್ಮನೊಬ್ಬ ಬರೆದಿಟ್ಟು ಹೋದಂತಹ ಸಂವಿಧಾನದ ಕಾರಣಕ್ಕೆ ಇಂದು ಬಹುತೇಕ ರಾಜ್ಯದ ಎಲ್ಲಾ ಕಡೆ ದೀನದಲಿತರು ನಿಧಾನವಾಗಿ ಆದರೂ ಸಮಾಜದ ಮುಖ್ಯವಾಹಿನಿಯಲ್ಲಿ ಬದುಕನ್ನ ಕಟ್ಕೊಂಡಿದ್ದಾರೆ. ಆದ್ರೆ ನೆಹರು ಚಾಚಾ ಹೋಗಿ ನರೇಂದ್ರ ಮೋದಿ ಬಂದ್ರೂ ಧರ್ಮಸ್ಥಳದ ಅನೇಕ ದಲಿತರ ಬದುಕು ಮಾತ್ರ ಬದಲಾಗಿಲ್ಲ.
ಒಂದು ದೇವಸ್ಥಾನವನ್ನು ಕೇಂದ್ರವಾಗಿಟ್ಟುಕೊಂಡು ಇಷ್ಟು ಭೂಕಬಳಿಕೆಯನ್ನು ಮಾಡಿರುವಂಥದ್ದು, ದೇವಸ್ಥಾನದ ಹುಂಡಿ ಹಣವನ್ನು ಕದ್ದಿರುವಂಥದ್ದು, ಇವರಿಗೆ ದೇವತಾ ಮಾನವ ಅಂತ ಹೇಳ್ಕೊಂಡು ಹೇಳಿ ಮೋದಿಯವರು ಬಂದು ಇಲ್ಲಿ ಹೊಗಳಿ ಮಾಡಿ ಎಲ್ಲ ಮಾಡಿ ಕೊನೆಗೆ ರಾಜ್ಯಸಭಾ ಸ್ಥಾನದ ಪಟ್ಟವನ್ನು ಕೊಟ್ಟರು.
ಎಂತಹ ವಿಪರ್ಯಾಸ ನೋಡಿ. ಇದೇ ಗೌರವಾನ್ವಿತ ಪೂಜನೀಯ ಪೀಠಾಧಿಪತಿ ಇದೇ ದಲಿತರನ್ನ ಇಂದಿಗೂ ಕೇವಲವಾಗಿ ನೋಡ್ತಾರೆ, ಕೀಳಾಗಿ ಕಾಣ್ತಾರೆ. ಕಣ್ಣಿಗೆ ಕಾಣುವ ಕೆಲವು ಉದಾಹರಣೆಗಳನ್ನ ಹೇಳ್ಬೇಕು ಅಂದ್ರೆ ಇಲ್ಲಿ ರಾಜರ್ಷಿಗಳ ಪಟ್ಟಾಭಿಷೇಕದ ದಿನವನ್ನ ಜೋರಾಗಿಯೇ ಆಚರಣೆ ಮಾಡುವಂತಹ ಪರಂಪರೆ ಇದೆ. ಆ ದಿನ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಿವೃತ್ತರಾಗೋ ಸಿಬ್ಬಂದಿಗಳಿಗೆ ಖಾವಂದರು ಶಾಲು ಹೊದಿಸಿ ಗೌರವಿಸಿ ಸನ್ಮಾನ ಹಣವನ್ನ ನೀಡೋದು ಪದ್ಧತಿ. ಆದ್ರೆ ಅದೇ ದಿನ ನಿವೃತ್ತರಾಗುವಂತಹ ದಲಿತ ನೌಕರರಿಗೆ ಮಾತ್ರ ಆ ದಿನವೂ ವೇದಿಕೆ ಹತ್ತೋದಕ್ಕೆ ಅವಕಾಶ ಇಲ್ಲ. ಅವರಿಗೆ ವೇದಿಕೆಯ ಕೆಳಗೆ ಒಂದು ಮೂಲೆಯಲ್ಲಿ ಕಾಟಾಚಾರದ ಸನ್ಮಾನದ ನಾಟಕವನ್ನ ನಡೆಸಲಾಗುತ್ತೆ. ಅದು ಕೂಡ ಘನಂದಾರಿ ಖಾವಂದರು ಇಳಿದು ಬರೋದಿಲ್ಲ, ಬೇರೆ ಯಾರಿಂದಲೋ ಆ ಕೆಲಸವನ್ನ ಮಾಡಿಸ್ತಾರೆ. ಕೊರೋನಾ ಕಾಲದ ಅಂತರವನ್ನ ಇಲ್ಲಿನ ದಲಿತರು ಶತಮಾನಗಳಿಂದಾನೂ ಕೂಡ ಅನುಭವಿಸಿಕೊಂಡೇ ಬಂದಿದ್ದಾರೆ.
ಕೊರೋನಾ ಮುಗಿದ್ರೂ ಇಲ್ಲಿನ ವಿರಾಜಮಾನವನಾಗಿರುವಂತಹ ನಗು ಮುಖದ ಮಹಾಶಯ ಮಾತ್ರ ನಡುವೆ ಅಂತರ ಇರಲಿ ಅನ್ನುವ ಸೂತ್ರಧಾರಿಯಾಗಿ ಪಾಪದ ಪಾತ್ರೆಯನ್ನ ತುಂಬಿಸಿಕೊಳ್ತಾನೆ ಇದ್ದಾನೆ. ಇನ್ನು ಇಲ್ಲಿನ ಸಭೆ ಸಮಾರಂಭಗಳಲ್ಲಿ ಉಳಿದವರೆಲ್ಲರಿಗೂ ಆಸನದ ವ್ಯವಸ್ಥೆ ಇದ್ರೆ ಈ ದಲಿತರು ಮಾತ್ರ ಮುಂದೆ ನೆಲದಲ್ಲಿಯೇ ಕೂರ್ಬೇಕು. ಈಗೀಗ ನೆಲಕ್ಕೊಂದು ಜಮಖಾನ ಹಾಸ್ತಾರೆ ಅನ್ನೋದೇ ಈ ದಾನಶೂರರ ಸಮಾನತೆ ಹಾಗೂ ಸೇವೆಯ ಉತ್ತುಂಗ ಮನಸ್ಥಿತಿ.
ಮಾತು ದರ್ಪದ ಮಾತು. ಅಂದ್ರೆ ಯಾಕೆ ಇದನ್ನು ಹೇಳ್ತಿದ್ದೇನೆ ಅಂತಂದ್ರೆ, ಅವರ ಕಾಲಬುಡದಲ್ಲಿರುವಂತಹ ದಲಿತರಿಗೆ ಇವರು ಈ ರೀತಿಯಾಗಿ ಮಾಡ್ತಿದ್ದಾರಲ್ಲ ಅಂತ ಹೇಳುವಂಥದ್ದು. ಇದು ನಾನು ಒಬ್ಬನು ಹೇಳುವಂಥದ್ದಲ್ಲ, ಬೇಕಾದ್ರೆ ಇದಕ್ಕೆ ಸಾಕ್ಷಿ ಸಮೇತವಾಗಿ ಅವರ ಯುವಕರು ಇದ್ದಾರೆ, ಅಥವಾ ನಮ್ಮಲ್ಲಿರುವಂತಹ ಮುಂಡ್ರುಪಾಡಿಯ ಯುವಕರು ಇದ್ದಾರೆ, ಅವರು ಕೂಡ ಕೇಳಿದ್ದಾರೆ ಈ ಮಾತನ್ನು.
ಮಾತು ಬಿಡಿ, ದೇವರ ಹಾಗೆ ಪೋಸು ನೀಡುವಂತಹ ಬಿಗ್ ಬ್ರದರ್ಗೊಬ್ಬ ಛೋಟಾ ಬಾಯಿ ಇದ್ದಾನೆ. ಆತನಿಗೆ ಭೂರಹಿತ ಬಡವ ಅನ್ನುವ ಬಿರುದೂ ಕೂಡ ಇದೆ. ಅದನ್ನ ದಾಖಲೆ ಸಮೇತ ಮುಂದಕ್ಕೆ ಹೇಳ್ತೀವಿ. ದಲಿತರೇನಾದ್ರೂ ಸಹಾಯ ಕೇಳ್ಕೊಂಡು ಹೋದ್ರೆ ಇವರು ಹೇಗ್ ನಡೆಸ್ಕೊಳ್ತಾರೆ, ಎಷ್ಟು ತುಚ್ಛವಾಗಿ ನೋಡ್ತಾರೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ. ಇದನ್ನ ನಮಗೆ ಹೇಳೋದಕ್ಕೂ ಕಷ್ಟ ಆಗತ್ತೆ ಅಂದ್ರೆ ಅನುಭವಿಸಿದವರ ಪಾಡೇನು ಯೋಚನೆ ಮಾಡಿ. ಒಮ್ಮೆ ಒಬ್ಬರು ದಲಿತ ವ್ಯಕ್ತಿ ತನ್ನ ಹೆಂಡತಿಯ ಸೀಮಂತಕ್ಕೆ ಹಣದ ಸಹಾಯ ಮಾಡಿ ಅಂತ ದೈನ್ಯತೆಯಿಂದ ಭಿನ್ನವಿಸಿಕೊಂಡಾಗ ಇದೇ ಹರ್ಷೇಂದ್ರ ಅನ್ನೋ ಇದೇ ಚೋಟಾಬಾಯಿ ಹೇಳಿದ ಮಾತೇನ್ ಗೊತ್ತಾ? ನಿನ್ನ ಹೆಂಡತಿ ನನ್ನ ಜೊತೆ ಮಲಗಿ ಬಸರಾಗಿಲ್ವಲ್ಲ, ಮತ್ತೆ ನಾನೇನಕ್ಕೆ ಸೀಮಂತಕ್ಕೆ ಹಣ ಕೊಡಬೇಕು ಅಂತ ದರ್ಪದಿಂದ ಹೇಳಿದ ಆ ಮಾತು ಸ್ಥಳೀಯ ದಲಿತ ಹೋರಾಟಗಾರ ಎಂ ಬಿ ಕರಿಯ ಅನ್ನೋರ ಕಿವಿಯಲ್ಲಿ ಈಗಲೂ ಗುಯಿಗುಡ್ತಾ ಇದೆ. ಇಷ್ಟಕ್ಕೂ ಇದು ಸಣ್ಣ ಸ್ಯಾಂಪಲ್ ಮಾತ್ರ. ಇಲ್ಲಿ ದಲಿತರಿಗೆ ಧ್ವನಿ ಇಲ್ಲ, ಇದ್ದರೂ ಎತ್ತೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ಪ್ರಶ್ನೆಗಳಿಲ್ಲ, ಇದ್ದರೂ ಕೇಳೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ಹಕ್ಕುಗಳಿಲ್ಲ, ಇದ್ದರೂ ಪ್ರತಿಪಾದಿಸೋ ಹಾಗಿಲ್ಲ. ಇಲ್ಲಿ ದಲಿತರಿಗೆ ನ್ಯಾಯವಿಲ್ಲ, ಇದ್ದರೂ ಪಡೆದುಕೊಳ್ಳುವ ಪರಿಸ್ಥಿತಿ ಇಲ್ಲ. ನಗರಗಳಲ್ಲಿ ಐಷಾರಾಮಿ ಕಾರುಗಳಿಗೆ ದಲಿತ ಹೋರಾಟ ಸಂಘ ಅಂತ ಬೋರ್ಡ್ಗಳನ್ನ ಹಾಕ್ಕೊಂಡು ಓಡಾಡುವಂತಹ ಬಲಿತ ದಲಿತ ನಾಯಕರಿಗೆ ಇವರ ಕಷ್ಟಗಳು ಬೇಕಾಗೂ ಇಲ್ಲ. ತಮಾಷೆ ಅಂದ್ರೆ ಇಲ್ಲಿಯ ತನಕ ನಾವು ಹೇಳಿದ್ದು ಕಷ್ಟಗಳೇ ಅಲ್ಲ, ಇಲ್ಲಿ ದಲಿತರಿಗೆ ಆಗ್ತಾ ಇರುವಂತಹ ಅಸಲಿ ಶೋಷಣೆಯೇ ಬೇರೆ. ಉಳುವವನು ಭೂಮಿಯ ಒಡೆಯನಾಗಿ ಅರ್ಧ ಶತಮಾನವೇ ಕಳೆದು ಹೋದ್ರು ಧರ್ಮಸ್ಥಳ ದೇವಸ್ಥಾನದ ಮಗ್ಗುಲಲ್ಲೇ ಇರುವ ಅದೆಷ್ಟೋ ದಲಿತ ಕುಟುಂಬಗಳಿಗೆ ಇವತ್ತಿಗೂ ನಮ್ಮದು ಅನ್ನುವ ಹಿಡಿಯಷ್ಟು ಜಾಗ ಇಲ್ಲ. ಮನೆ ಕಟ್ಟೋದಕ್ಕಿರ್ಲಿ, ಸತ್ತ ಮೇಲಾದ್ರೂ ನನ್ನ ಜಾಗದಲ್ಲಿ ಮಣ್ಣಾದೆ ಅನ್ನೋ ಸಮಾಧಾನ ಪಡೋದಕ್ಕೂ ಇವರಿಗೆ ಅವಕಾಶ ಇಲ್ಲ. ಇದು ನಾನು ಹಿಂದುಳಿದವರ ಪರ, ದಲಿತರ ಪರ ಅಂತ ಹೇಳ್ಕೊಂಡು ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯನ ಅಧಿಕಾರಾವಧಿಯಲ್ಲೂ ಅವ್ಯಾಹತವಾಗಿ ನಡೀತಾ ಇದೆ ಅಂದ್ರೆ ಧರ್ಮಾಧಿಕಾರಿಯ ಪವರ್ ಪಂಚ್ ಎಷ್ಟು ಜೋರಾಗಿರಬಹುದು ಅಂತ ಒಮ್ಮೆ ಯೋಚನೆ ಮಾಡಿ.
ಸರ್ಕಾರದ್ದೇ ಭೂ ಮಂಜೂರಾತಿ ಅಧಿನಿಯಮದ ಪ್ರಕಾರ ಪ್ರತಿ ಗ್ರಾಮದಲ್ಲಿರಬೇಕಾದಂಥ ಇರುವಂತಹ ಸರ್ಕಾರಿ ಭೂಮಿಯಲ್ಲಿ ಐವತ್ತು ಶೇಕಡಾದಷ್ಟು ಭೂಮಿಯನ್ನು ದಲಿತರಿಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಕೊಡಬೇಕಂತ ಕಡ್ಡಾಯವಾಗಿ ನಿಯಮ ಇದೆ.
ಆದರೆ ಇಲ್ಲಿ ಭಾರತ ಸರ್ಕಾರದ ನಿಯಮಗಳು ಲಗಾಯತಿನಿಂದಲೂ ಲಾಗೂವಾಗುವುದಿಲ್ಲ. ಧರ್ಮಸ್ಥಳ ಮಾತ್ರ ಅಲ್ಲ, ಒಂದ್ ರೀತಿಲಿ ಇಡೀ ಬೆಳ್ತಂಗಡಿ ತಾಲೂಕೆ ಈ ಬಿಗ್ ಬ್ರದರ್ಸ್ ಸುಪರ್ದಿಯಲ್ಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜಿಲ್ಲಾಡಳಿತವೇ ಇವರ ಮುಂದೆ ಕೈಕೊಟ್ಕೊಂಡು ನಿಲ್ಲುವ ಪರಿಸ್ಥಿತಿ ಇರುವಾಗ ದಲಿತರು ಬಡವರು ನ್ಯಾಯ ಕೇಳೋದಾದ್ರೂ ಎಲ್ಲಿ? ಮಂತ್ರಿ ಮುಖ್ಯಮಂತ್ರಿಗಳೇ ಕ್ಯೂನಲ್ಲಿ ಬಂದು ಇವರ ಕಾಲಿಗೆರಗುವಾಗ ಜಿಲ್ಲಾಧಿಕಾರಿಗಳು ತಹಶೀಲ್ದಾರರು ಬಂದು ಮಾತನಾಡೋದಾದ್ರೂ ಏನು? ಇನ್ನು ಇಲ್ಲಿಗೆ ಬರುವ ಅಧಿಕಾರಿಗಳಲ್ಲಿ ಕೆಲವರು ಭಕ್ತರು, ಕೆಲವರು ಭ್ರಷ್ಟರು. ಇವರು ಶರ ಬರೆಯೋ ಪೆನ್ನು ಕೂಡ ಧರ್ಮಸ್ಥಳ ರಿಪಬ್ಲಿಕನ್ ಶಾಹೀನ್ ಶಾ ಕೊಟ್ಟ ಕಾಣಿಕೆಯಾಗಿರತ್ತೆ ಅನ್ನೋದು ಅತಿಶಯೋಕ್ತಿಯೇನು ಕೂಡ ಅಲ್ಲ. ಇಂತಹ ಭಂಡ ಅಧಿಕಾರಿಗಳು ಧರ್ಮಸ್ಥಳದಲ್ಲಿ ದಲಿತರಿಗೆ ಕೊಡೋದಕ್ಕೆ ಸರ್ಕಾರಿ ಭೂಮಿಯೇ ಇಲ್ಲ ಅಂತ ಬರೆದು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಕಚ್ಚಾಧಾರಿಗೆ ಅಚ್ಚುಕಟ್ಟಾಗಿ ಸೇವೆ ಸಲ್ಲಿಸಿ ಮೆಚ್ಚುಗೆ ಪಡೆದುಕೊಳ್ತಾ ಬಂದಿದ್ದಾರೆ ಅಂದ್ರೆ ಯಾವುದೇ ಆಶ್ಚರ್ಯ ಬೇಡ.
ಆದರೆ ಈ ಒಂದು ಕಾನೂನು ನಿಯಮ ಇದೆ ಅನ್ನುವಂಥದ್ದೇ ಗೊತ್ತಿಲ್ಲ. ಮಾಹಿತಿ ಹಕ್ಕಿನಲ್ಲಿ ಬರೆದ್ರೆ ನಮಗೆ ಉತ್ತರ ಸಿಕ್ಕುವಂಥದ್ದು, ಬೆಳ್ತಂಗಡಿ ತಾಲೂಕಿನಲ್ಲಿ ಸರ್ಕಾರಿ ಭೂಮಿಗಳು ಲಭ್ಯ ಇಲ್ಲ. ಧರ್ಮಸ್ಥಳದಲ್ಲಿಯೇ ನಾವೀಗ ಇತ್ತೀಚೆಗೆ ಕಂಡುಕೊಂಡ ಪ್ರಕಾರ ನಾನ್ನೂರ ಮೂವತ್ತ ಎರಡು ಎಕರೆ ಜಾಗ ವೀರೇಂದ್ರ ಹೆಗ್ಗಡೆ ಅವರಿಗೆ ಧರ್ಮಸ್ಥಳದಲ್ಲಿದೆ. ಅದು ದೇವಸ್ಥಾನದ ಭೂಮಿ ಇವರ ಹೆಸರಿನಲ್ಲಿದೆ, ಅದು ಇನ್ನೊಂದು ಪ್ರಕರಣ. ಆದರೆ ಈಗ ಖಾತಾ ಅವರ ಹೆಸರಿನಲ್ಲಿದೆ. ನಾವು ಹೇಳೋದಿಷ್ಟೇ, ಸಣ್ಣವರೇನಾದರೂ ಅತಿಕ್ರಮಣ ಮಾಡಿದರೂ ಕೂಡ ನೀವು ಕೂಡಲೇ ಕೂಡಲೇ ಅದನ್ನು ತೆರವುಗೊಳಿಸ್ತೀರಿ, ದಂಡ ಹಿಡ್ಕೊಂಡು ಬರ್ತೀರಿ. ಇದನ್ನು ಯಾಕೆ ತೆರವು ಮಾಡೋದಿಲ್ಲ? ಇದನ್ನು ಸಹ ತೆರವು ಮಾಡಿ ಈ ಭೂಮಿಗಳನ್ನು ದಲಿತರಿಗೆ ಕೊಡಿ, ಅಷ್ಟೇ ನಮ್ಮ ಮಾತು ವಾದ.
ವಾಸ್ತವ ವಿಷಯ ಏನಪ್ಪಾ ಅಂದ್ರೆ, ದೇವಸ್ಥಾನದ ಸಮೀಪದಲ್ಲಿಯೇ ಒಂದು ಐಷಾರಾಮಿ ಅರಮನೆ ಇದೆ. ಆ ಭವ್ಯ ಅರಮನೆ ಯಾರದ್ದು ಅಂತ ಬಿಡಿಸಿ ಹೇಳಬೇಕಾಗಿಲ್ವಲ್ಲ. ಈ ಅರಮನೆಗೆ ಕೂಗಳತೆಯ ದೂರದಲ್ಲಿಯೇ ಒಂದು ದಲಿತ ಕಾಲೋನಿ ಇದೆ. ಅಂದಹಾಗೆ ಹೇಳೋದಕ್ಕಷ್ಟೇ ಕೂಗಳತೆಯ ದೂರ, ಆದ್ರೆ ಕಷ್ಟ ಅಂತ ಕೂಗೋದಲ್ಲ, ಒಬ್ಬೆ ಹೊಡೆದ್ರೂ ಸಹಾಯಕ್ಕೆ ಬರೋ ಮನಸ್ಸುಗಳು ಮನುಷ್ಯರು ಆ ಅರಮನೆಯಲ್ಲಿಲ್ಲ. ಆ ವಿಷಯ ಬಿಡಿ, ಅರಮನೆಗೆ ಹತ್ತಿರದಲ್ಲಿ ಇರುವಂತಹ ಅಶೋಕನಗರ ಅನ್ನೋ ದಲಿತ ಕೇರಿಯ ಜನರೇ ಇಲ್ಲಿನ ಸ್ವಚ್ಛತಾ ಕರ್ಮಿಗಳು. ಅದೆಷ್ಟು ಶತಮಾನಗಳಿಂದ ಇವರು ಇಲ್ಲಿದ್ದಾರೋ ಮಂಜುನಾಥನ ಹೊರತಾಗಿ ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಇಲ್ಲಿಯ ತನಕ ಈ ಕೇರಿಯ ಜನ ಹುಟ್ಟಿ ಸಾಯೋದೇ ಧರ್ಮಸ್ಥಳದ ಸೇವೆ ಮಾಡೋದಕ್ಕೆ ಅನ್ನೋದು ಇವರು ರೂಢಿಸಿಕೊಂಡು ಬಂದಿರುವಂತಹ ಸತ್ ಸಂಪ್ರದಾಯ.
ಇನ್ನು ಅಲ್ಲಿ ಹದಿನಾಲ್ಕು ಮನೆಗಳಿದೆ ಅಶೋಕನಗರದಲ್ಲಿ. ದಯಮಾಡಿ ಹೋಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗ್ತದೆ, ಹದಿನಾಲ್ಕು ಮನೆಗಳಿದೆ. ಗುಡಿಸಲಿನಲ್ಲಿದ್ದಾರೆ, ಮುರುಕು ಮನೆಯಲ್ಲಿ. ಇವರು ಶತಮಾನಗಳಿಂದ ಅಲ್ಲಿ ದೇವಳದ ಸೇವೆಯನ್ನು ಮಾಡ್ಕೊಂಡು ಬಂದವರು. ಇವರಿಗೆ ಆ ಅಡಿಸ್ಥಳವನ್ನು ಖಾಲಿ ಒಂದು ಐದೈದು ಸೆಂಟ್ಸ್ ಕೊಟ್ಟರು ಕೂಡ ಒಂದು ತೊಂಬತ್ತು ನೂರು ಸೆಂಟ್ಸ್ ಆಗುವಂಥದ್ದು. ಅದನ್ನು ಅವರಿಗೆ ಮಾಡಿಕೊಡಬೇಕಿತ್ತು. ಮಾತ್ರ ಅಲ್ಲ, ಅವರಿಗೆ ಮನೆಗಳನ್ನು ಸಹ ಕಟ್ಟಿಕೊಡಬೇಕಿತ್ತು.
ಅಶೋಕನಗರದ ಈ ದಲಿತ ಕಾಲೋನಿಯಲ್ಲಿ ಈ ಹಿಂದೆ ಹೇಗೋ ಪ್ರಯತ್ನ ಪಟ್ಟು ವಸಂತ ಬಂಗೇರ ಅವರು ನೂರ ಹದಿನಾರು ಮನೆಗಳಿಗೆ ಹಕ್ಕುಪತ್ರ ಕೊಡಿಸಿದ್ರು. ಆದರೆ ಇವತ್ತಿಗೂ ಇಲ್ಲಿ ಹದಿನಾಲ್ಕು ದಲಿತರ ಕುಟುಂಬಕ್ಕೆ ಸ್ವಂತದ್ದು ಅಂತ ಜಾಗವಿಲ್ಲ.
ಬಾಕಿಯವರಿಗೆ ಇವರು ಕೋಟಿಗಟ್ಟಲೆ ದಾನ ದಾನ ಧರ್ಮವನ್ನು ಮಾಡ್ತಿದ್ದಾರಲ್ಲ, ಅವರ ಕಾಲ ಬುಡದಲ್ಲಿ ಅವರ ಕಾಲ ಬುಡದಲ್ಲಿ ಸ್ವಚ್ಛತಾ ಕೆಲಸ ಕರ್ಮಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ಇವರಿಗೆ ಒಂದು ಸುಸಜ್ಜಿತವಾದಂತಹ ಮನೆಯನ್ನು ಕಟ್ಟಿಕೊಡುವಂಥದ್ದು, ಅಥವಾ ಇವರಿಗೆ ಒಂದು ಐದು ಸೆನ್ಸ್ ಹತ್ತು ಸೆನ್ಸ್ ರೆಕಾರ್ಡ್ ಮಾಡಿಕೊಡುವಂಥದ್ದು, ಸ್ಥಳ ಅಡಿ ಸ್ಥಳವನ್ನಾದ್ರೂ ಇವರಿಗೆ ರೆಕಾರ್ಡ್ ಮಾಡಿ ಕೊಡ್ಲಿಕ್ಕೆ ಅವಕಾಶ ಕೊಡುದಿಲ್ಲಲ್ಲ. ಇನ್ನು ಕೂಡ ಉಂಟು ಇಲ್ಲಿ ಇಲ್ಲೇ ಇದೇ ಅಶೋಕನಗರದ ಕಾಲೋನಿಯಲ್ಲಿ ಇನ್ನು ಕೂಡ ಹದಿನಾ ಹದಿನಾಲ್ಕು ಹದಿನಾಲ್ಕು ಮನೆಗಳು ಅಕ್ರಮಣ ಸಕ್ರಮಣ ನೈಂಟಿ ಫೋರ್ ಸಿ ನಲ್ಲಿ ರೆಕಾರ್ಡ್ಗೆ ಬಾಕಿ ಉಂಟು. ಇದಕ್ಕಿಂತ ದೊಡ್ಡ ಅನ್ಯಾಯ ಬೇರೆ ಉಂಟಾ? ಯಾಕೆಂದ್ರೆ ಅವರ ಕಾಲ ಬುಡದಲ್ಲಿ ಅವರು ವಾಸವಾಗಿರುವಂತಹ ಸ್ವಚ್ಛತಾ ಕರ್ಮಿಗಳು, ಅದು ಕೂಡ ಅಲ್ಲಿಗೆ ಅಲ್ಲಿಯ ದೇವಸ್ಥಾನದಲ್ಲೇ ಅವರು ಕೆಲಸ ಮಾಡ್ತಿರುವಂತಹ ವ್ಯಕ್ತಿ ಕುಶಲಕರ್ಮಿಗಳು. ಯಾಕೆ ಅವರಿಗೆ ಒಂದು ಐದು ಸೆನ್ಸ್ ಹತ್ತು ಸೆನ್ಸ್ ಅವರಿಗೆ ಜ ಸ್ಥಳ ರೆಕಾರ್ಡ್ ಮಾಡ್ಲಿಕ್ಕೆ ಇವರಿಗೆ ಅನುಮತಿ ಕೊಡ್ಲಿಕ್ಕೆ ಆಗುದಿಲ್ಲ?
ಇವರಿಗೆ ಒಂದು ಮನೆ ಕಟ್ಟಿಕೊಳ್ಳೋದಕ್ಕೂ ಆಗೋದಿಲ್ಲ. ಮನೆ ಕಟ್ಟಿಸಬೇಕು ಅಂದ್ರೆ ಪಂಚಾಯಿತಿಗೆ ಸ್ವಂತ ಸ್ಥಳ ದಾಖಲೆ ಕೊಡಬೇಕು. ನೂರಾರು ವರ್ಷಗಳಿಂದ ವಾಸ ಇದ್ರೂ ಇವರ ಬಳಿ ಹಕ್ಕುಪತ್ರ ಇಲ್ಲ. ಹಾಗಂತ ಜಾಗ ಬೇಕು ಅಂತ ಸರ್ಕಾರಕ್ಕೆ ಅರ್ಜಿ ಹಾಕೋದಕ್ಕೂ ಆಗೋದಿಲ್ಲ. ಕಾರಣ, ಈ ಜಾಗದ ಮಾಲೀಕರು ಸರ್ಕಾರ ಹಾಗೂ ದೇವರಿಗಿಂತಾನೂ ದೊಡ್ಡೋರು. ಈ ಜಾಗದಿಂದ ಮುಂದೊಂದು ದಿನ ದಲಿತರನ್ನೆಲ್ಲ ಒಕ್ಕಲೆಬ್ಬಿಸಿ ಅಲ್ಲಿ ಮತ್ತೊಂದು ಅತಿಥಿ ಗೃಹ ಕಟ್ಟಿಸೋ ಇರಾದೆ ಯಾರಿಗಿದೆ ಅನ್ನೋದನ್ನ ನಿಮಗೆ ವಿವರಿಸಿ ಹೇಳ್ಬೇಕಾಗಿಲ್ಲ. ಹಾಗೆ ನೋಡೋದಕ್ಕೆ ಹೋದ್ರೆ ಇದು ಖಾವಂದರ ಖಾಸಗಿ ಆಸ್ತಿಯೂ ಆಗ್ಬಾರ್ದಿತ್ತು. ಅದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗ. ಆದ್ರೆ ಈಗ ಇಲ್ಲಿ ಮಂಜುನಾಥನ ಹೆಸರಿನಲ್ಲೂ ಜಾಗವಿಲ್ಲ. ಹಾಗಾಗಿ ಕಾನೂನು, ನ್ಯಾಯ, ನೀತಿ ಅಂತ ಯಾವ ಆಧಾರದಲ್ಲಿಯೂ ದಲಿತರಿಗೆ ಸೇರ್ಬೇಕಾದಂತಹ ಜಾಗ ಇಂದಿಗೂ ಅವರಿಗೆ ಸೇರಿಲ್ಲ. ಪರಿಣಾಮ ಈ ದಲಿತ ಕುಟುಂಬಗಳು ಸಿದ್ದರಾಮಯ್ಯನವರ ಸಾಮ್ರಾಜ್ಯದಲ್ಲಿ ಇವತ್ತಿಗೂ ತಗಡಿನ ಶೀಟುಗಳ ಮನೆಯಲ್ಲಿ ದಿನವನ್ನ ಕಳೀತಿದ್ದಾರೆ. ಅವರ ಭವಿಷ್ಯ ಅಲ್ಲ, ಅವರ ಮಕ್ಕಳ ಭವಿಷ್ಯಕ್ಕೂ ಇಲ್ಲಿ ಯಾವುದೇ ಗ್ಯಾರಂಟಿ ಇಲ್ಲ. ಊರಿಗೆಲ್ಲ ಗ್ಯಾರಂಟಿ ಕೊಡೋ ಸಿದ್ದರಾಮಯ್ಯ ಧರ್ಮಸ್ಥಳಕ್ಕೆ ಬಂದು ದೊಡ್ಡವರಿಗೆ ನಮಸ್ಕಾರ ಹಾಕಿ ಹೋಗ್ತಾರೆಯೇ ಹೊರತು ಈ ದಲಿತರ ಕೇರಿಯ ಬಗ್ಗೆ ಮಾತ್ರ ಕ್ಯಾರೇ ಅನ್ನೋದಿಲ್ಲ. ಸಿದ್ದರಾಮಯ್ಯನಂಥವರೇ ಸದ್ದು ಮಾಡೋದಿಲ್ಲ ಅಂದ್ರೆ ಖಾವಂದರ ಖಾನಾಪೀನಾ ಪ್ರಸಾದದ ಕ್ವಾಲಿಟಿ ಹಾಗೂ ಕ್ವಾಂಟಿಟಿ ಎಷ್ಟು ಭರ್ಜರಿಯಾಗಿದೆ ಅಲ್ವಾ?
ಲಭ್ಯವಿರುವ ಸರ್ಕಾರಿ ಭೂಮಿ, ಲಭ್ಯವಿರುವಂಥ ಡಿ ಸಿ ಮನ್ನಾ ಭೂಮಿ ಮತ್ತು ವೀರೇಂದ್ರ ಹೆಗ್ಗಡೆ ಅವರು ಅತಿಕ್ರಮಣ ಮಾಡಿದ ಈ ಭೂಮಿ, ಇದೆಲ್ಲವನ್ನೂ ಕೂಡ ಬೆಳ್ತಂಗಡಿ ತಾಲೂಕಿನ ದಲಿತರಿಗೆ ಕನಿಷ್ಠ ಒಂದು ಎಕರೆ ಪ್ರಕಾರ ಕೊಡಬೇಕು. ಆಗ ಮಾತ್ರ ಅವರ ಅಭಿವೃದ್ಧಿ ಸಾಧ್ಯ. ಇದು ನಮ್ಮ ವಾದ.
ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಭೂ ಸುಧಾರಣಾ ಕಾಯ್ದೆ ಪ್ರಕಾರ ನೆಲ್ಯಾಡಿ ಬೀಡು ಅವಿಭಕ್ತ ಹೆಗ್ಗಡೆ ಕುಟುಂಬ ಉಳಿಸಿಕೊಂಡಿದ್ದು ಬರೋಬ್ಬರಿ ಸಾವಿರದ ಐವತ್ತು ಎಕರೆ. ಒಕ್ಕಲು ನಿಯಮದ ಪ್ರಕಾರ ಒಬ್ಬರು ಗರಿಷ್ಠ ಐವತ್ನಾಲ್ಕು ಎಕರೆ ಹೊಂದಬಹುದು ಅನ್ನೋ ನಿಯಮ ಇದ್ರೂ ಈ ಕುಟುಂಬ ಒಂದು ಸಾವಿರದ ಐವತ್ತು ಎಕರೆ ಹೇಗೆ ಪಡೆದುಕೊಳ್ತು ಅನ್ನೋದೇ ಒಂದು ದೊಡ್ಡ ಕರ್ಮಕಾಂಡ.
ಯಾವ ಲೆಕ್ಕ ಹಾಕಿದ್ರೂ ಈ ಕುಟುಂಬಕ್ಕೆ ಮುನ್ನೂರು ನಾನೂರು ಎಕರೆಗಿಂತ ಹೆಚ್ಚು ಭೂಮಿ ಹೊಂದೋದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಹಾಗಾಗಿ ಇದರಲ್ಲಿ ಸುಮಾರು ಆರ್ನೂರಕ್ಕೂ ಹೆಚ್ಚು ಎಕರೆ ಜಾಗ ಸರ್ಕಾರಕ್ಕೆ ಸೇರ್ಬೇಕಾಗಿತ್ತು. ಅಷ್ಟೂ ಸರ್ಕಾರಿ ಜಾಗ ಅಂದಮೇಲೆ ಕರ್ನಾಟಕ ಭೂ ಮಂಜೂರಾತಿ ಕಾಯ್ದೆ ಪ್ರಕಾರ ಅದರಲ್ಲಿ ಶೇಕಡ ಐವತ್ತರಷ್ಟು ದಲಿತರಿಗೆ ಹಾಗೂ ಭೂರಹಿತರಿಗೆ ಸೇರ್ಬೇಕು. ಹಾಗಿದ್ಮೇಲೆ ಇಲ್ಲಿಯೂ ದಲಿತರಿಗೆ ಮುಂಡಾಸುಧಾರಿಗಳಿಂದ ಘೋರ ಅನ್ಯಾಯವಾಗಿದೆ. ಆದರೆ ಪ್ರತಿ ವರ್ಷ ಸರ್ಕಾರಿ ಅಧಿಕಾರಿಗಳು ಮಾತ್ರ ಬೆಳ್ತಂಗಡಿ ತಾಲೂಕಿನಲ್ಲಿಯೇ ಟಾರ್ಚ್ ಹಾಕೊಂಡು ಹುಡುಕಿದ್ರೂ ದಲಿತರಿಗೆ ಕೊಡೋದಕ್ಕೆ ಸರ್ಕಾರಿ ಜಾಗ ಸಿಗೋದಿಲ್ಲ ಅಂತ ಶರ ಬರೆದು ಹೊಟ್ಟೆ ತುಂಬಿಸ್ಕೊಳ್ತಿದ್ದಾರೆ. ಇಲ್ಲಿ ಅಪ್ಪಿತಪ್ಪಿ ಯಾರಾದ್ರೂ ಪ್ರಾಮಾಣಿಕ ಅಧಿಕಾರಿಗಳು ಬಂದ್ರೂ ಅವರು ಬೇಗ ಟ್ರಾನ್ಸ್ಫರ್ ಆಗ್ತಾರೆ ಅಥವಾ ಅಸಹಾಯಕರಾಗ್ತಾರೆ, ಇಲ್ಲ ಇವರ ಸಹಾಯಕರಾಗ್ತಾರೆ. ಇಲ್ಲಿನ ಅಧಿಕಾರಿಗಳು ಸಂಡಾಸಿಗೆ ಹೋಗ್ಬೇಕು ಅಂದ್ರೂ ಈ ಮುಂಡಾಸಿಗೆ ಮುಚ್ಚಳಿಕೆ ಬರೆದುಕೊಡ್ಬೇಕು ಅಂದ್ರೆ ಇಲ್ಲಿ ದಲಿತರಿಗೆ ನ್ಯಾಯ ಅನ್ನೋದು ಮರೀಚಿಕೆಯಾಗಿ ಉಳಿಯದೆ ಇನ್ನೇನಾಗಬಹುದು ನೀವೇ ಹೇಳಿ.
ನಾನು ಮತ್ತು ನಾಗರಿಕ ಸೇವಾ ಟ್ರಸ್ಟ್ನ ಒಂದು ತಂಡ, ಸೋಮನಾಥ್ ನಾಯಕರು, ರಂಜನ್ ರಾವ್, ಸೋಮಶೇಖರ್ ದೇವಸ್ಯರು ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಕೋಟ ಶ್ರೀನಿವಾಸ್ ಪೂಜಾರಿ ಅವರನ್ನು ಭೇಟಿ ಮಾಡಿದೆವು. ಎಲ್ಲ ಈ ವಿಷಯಗಳ ಬಗ್ಗೆ, ನಮ್ಮ ದಲಿತರ ಬಗ್ಗೆ ಇರ್ಬೋದು ಅಥವಾ ಎಲ್ಲ ಈ ಎಲ್ಲ ಧರ್ಮಸ್ಥಳದ ಈ ವಿಷಯಗಳನ್ನ ಬಗ್ಗೆ ಅವರಿಗೆ ಮನವರಿಕೆ ಮಾಡಿದಾಗ ಕೊನೆಗೆ ದಲಿತರ ಈ ಒಂದು ಜಾಗದ ಬಗ್ಗೆ ಬರುವಾಗ ಅವರು ಒಂದು ಮಾತು ಹೇಳಿದ್ರು. ಏನಂತ ಹೇಳಿದ್ರೆ, ನಾನು ಧರ್ಮಸ್ಥಳದಿಂದಲೇ ನಾನು ಈ ಇದನ್ನು ಶುರು ಮಾಡ್ತೇನೆ, ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಎಕರೆ ಜಾಗವನ್ನು ಅಲ್ಲಿ ಸರ್ಕಾರಿ ಜಾಗವನ್ನು ಹುಡುಕಿ ಪ್ರತಿಯೊಬ್ಬ ದಲಿತರು ಕೂಡ ಯಾರು ನಿವೇಶನ ರಹಿತರಾಗಿ ಇದ್ದಾರಾ, ಅಂದ್ರೆ ಜಾಗ ಇಲ್ಲದೆ ಇದ್ದವರು ಯಾರಿದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಎಕರೆ ಸ್ಥಳವನ್ನು ನಾನು ಕೊಡ್ತೇನೆ ಎನ್ನುವಂತ ಭರವಸೆಯನ್ನು ನಮ್ಮ ಮುಂದೆ ಕೊಟ್ಟಿದ್ದಾರೆ, ಇಟ್ಟಿದ್ದಾರೆ. ಅವರು ಅದು ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ ಅಷ್ಟೇ. ಅವತ್ತು ಟಾಟಾ ಮಾಡಿ ಹೋದ ಕೋಟಾ ಶ್ರೀನಿವಾಸ್ ಪೂಜಾರಿ ಆಮೇಲೆ ಇಲ್ಲಿಗೆ ಆಟಕ್ಕೂ ಬರಲಿಲ್ಲ, ಊಟಕ್ಕೂ ಬರಲಿಲ್ಲ. ಈಗಂತೂ ಒರೇ ಖಾವಂದರ ಜೊತೆ ಸಂಸತ್ನಲ್ಲಿ ಪಟ್ಟಾಂಗ ಹೊಡಿತಾ ಇದ್ರೂ ಆಶ್ಚರ್ಯ ಏನೂ ಇಲ್ಲ. ಅಲ್ಲಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿಯ ಸಹಾಯದ ಕೋಟಾ ಕೂಡ ಮುಗಿದು ಹೋದಂತಾಗಿದೆ. ನಿಜ ಹೇಳಬೇಕು ಅಂದ್ರೆ ಇಂತಹ ಕೈಲಾಗದ ನಾಯಕರಿಗಿಂತ ಭ್ರಷ್ಟ ನಾಯಕರೇ ಎಷ್ಟೋ ವಾಸಿ. ಕನಿಷ್ಠ ಅವರು ಯಾವಾಗಲಾದ್ರೂ ಯಾವುದೋ ಆಸೆಗಾದ್ರೂ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಹಾರ್ಮ್ಲೆಸ್ ಹಾಗೂ ಚಾರ್ಮ್ಲೆಸ್ ಕೋಟಾ ಪೂಜಾರಿಯಿಂದ ಧರ್ಮಸ್ಥಳದ ದಲಿತರು ಸಹಾಯ ನಿರೀಕ್ಷೆ ಮಾಡಿದ್ದೇ ಮೊದಲನೇ ತಪ್ಪು. ಇನ್ನು ಇಲ್ಲಿಗೆ ಬರೋ ತಹಶೀಲ್ದಾರರಿಗೆ ಸಂಬಳ ಸವಲತ್ತು ಕೊಡೋದಷ್ಟೇ ಸರ್ಕಾರದ ಕೆಲಸ. ಯಾರಿಗೆ ಕೆಲಸ ಮಾಡಬೇಕು ಅನ್ನೋದು ತಹಶೀಲ್ದಾರರ ಸ್ವಂತ ವಿವೇಚನೆಗೆ ಬಿಟ್ಟ ಕಾರಣ ಅವರು ಧರ್ಮಸ್ಥಳ ಮಾತ್ರ ಅಲ್ಲ, ಬೆಳ್ತಂಗಡಿಯ ಎಂಬತ್ತೊಂದು ಗ್ರಾಮಗಳಲ್ಲೂ ದಲಿತರಿಗೆ ನೀಡಲು ಯೋಗ್ಯವಾದ ಸರ್ಕಾರಿ ಜಾಗವೇ ಇಲ್ಲ ಅಂತ ಪ್ರತಿ ವರ್ಷ ಬರೆದು ಋಣ ಸಂದಾಯ ಮಾಡ್ತಾನೆ ಇರ್ತಾರೆ. ಇದೇ ಕಾರಣಕ್ಕೆ ನಾಗರಿಕ ಸೇವಾ ಟ್ರಸ್ಟ್ ಮೂಲಕ ಸೋಮನಾಥ್ ನಾಯಕ್, ರಂಜನ್ ರಾವ್, ಎಂಬಿ ಕರಿಯಾ ಮುಂತಾದವರು ಸರ್ಕಾರಿ ಜಾಗ ಸರ್ವೆ ಆಗ್ಲಿ ಅಂತ ಪಟ್ಟು ಹಿಡಿದಿದ್ದಾರೆ. ಅದಕ್ಕಾಗಿ ನಿರಂತರವಾಗಿ ಕಾನೂನಿನ ಮೂಲಕ ಹೋರಾಟ ಕೂಡ ಮಾಡ್ತಿದ್ದಾರೆ. ಇದರ ಪರಿಣಾಮ ಈಗಾಗಲೇ ಬಿಗ್ ಬ್ರದರ್ಸ್ ತಾವು ಅತಿಕ್ರಮಣ ಮಾಡಿದ ಕೆಲವು ಜಾಗಗಳನ್ನ ವಾಪಸ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಅನ್ನೋದು ಇರೋದ್ರಲ್ಲಿ ಸಮಾಧಾನಕರ ಅಂಶ.
ಅಲ್ಲಿ ಒಂದು ಕಾಲು ಎಕರೆಯನ್ನು ಸರ್ಕಾರಿ ಸ್ಥಳ ಅತಿಕ್ರಮಣ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿದ್ರು. ಸೆಪ್ಟೆಂಬರ್ ಎರಡಕ್ಕೆ ಸರ್ವೆಗೆ ಬಂದರು. ಸರ್ವೆಗೆ ಬರುವ ಎರಡು ದಿವಸದ ಮೊದಲು, ರಾತೋರಾತ್ರಿ ಎರಡು ದಿವಸದ ಮೊದಲು ಇಡೀ ಅದನ್ನು ಡೆಮಾಲಿಷ್ ಮಾಡಿ, ಅದಲ್ಲದೆ ಎರಡು ಕಡೆಗಳಿಂದ ಅದಕ್ಕೆ ಪ್ರವೇಶವನ್ನು ಕೊಟ್ಟು, ನಾವು ಸರ್ಕಾರಿ ಸ್ಥಳದಲ್ಲಿ ಸ್ವಾಧೀನದಲ್ಲಿ ಇಲ್ಲ, ಅದು ಮುಕ್ತವಾಗಿದೆ ಅಂತ ಹೇಳ್ಕೊಂಡು ಮಾಡಿಬಿಟ್ರು. ಸರ್ಕಾರಿ ಸ್ಥಳ ಬಿಟ್ಟುಕೊಟ್ರು. ಆದರೆ ಭೂ ಕಬಳಿಕೆ ನಿಷೇಧ ಕಾಯ್ದೆ ಪ್ರಕಾರ ಒಂದರಿಂದ ಮೂರು ವರ್ಷ ಜೈಲಿಗೆ ಅವಕಾಶ ಇರುವಂಥ ಕೇಸ್ನಿಂದ ತಪ್ಪಿಸಿಕೊಳ್ಳಲಿಕ್ಕೆ ನನ್ನ ಸ್ವಾಧೀನ ಇಲ್ಲ ಅಂತ ಮಾಡಿದರು. ತಹಸೀಲ್ದಾರ್ ಕೊಟ್ಟ ಪಟ್ಟಿಯಲ್ಲಿ ಸರ್ಕಾರಿ ಸ್ಥಳ ಲಭ್ಯ ಇಲ್ಲ. ಈ ಒಂದು ಕಾಲು ಎಕರೆಯಲ್ಲಿತ್ತು ಸ್ವಾಮಿ.
ಈಗ ದಲಿತರಿಗೆ ಹಾಗೂ ದಲಿತರ ಪರವಾಗಿ ಹೋರಾಟ ಮಾಡೋರಿಗೆ ಉಳಿದಿರೋದು ಸರ್ವೆಯೊಂದೇ ರಾಜಮಾರ್ಗ. ಒಂದ್ ವೇಳೆ ಬೆಳ್ತಂಗಡಿಯಲ್ಲಿ ಸರ್ವೆ ನಡೆದರೆ ಅದೆಷ್ಟು ಸಾವಿರ ಎಕರೆ ಸರ್ಕಾರಿ ಭೂಮಿ ಭೂಗಳ್ಳರ ಪಾಲಾಗಿದೆ ಅನ್ನೋದು ಬೆಳಕಿಗೆ ಬರುತ್ತೆ. ಯಾಕೆಂದ್ರೆ ಒಂದು ಅಂದಾಜಿನ ಪ್ರಕಾರ ಬೆಳ್ತಂಗಡಿಯಲ್ಲಿ ಕನಿಷ್ಠ ಹತ್ತು ಸಾವಿರ ಎಕರೆ ಸರ್ಕಾರಿ ಜಾಗ ಇದೆ ಅನ್ನೋದು ತಿಳಿದು ಬಂದಿದೆ. ಆದ್ರೆ ಈ ಭೂಮಿ ಯಾರ್ಯಾರ ಕಬಂದ ಬಾಹುಗಳ ವಶದಲ್ಲಿದೆ ಅನ್ನೋದು ಬಹಿರಂಗವಾಗಬೇಕಾದ್ರೆ ಇಲ್ಲಿ ಸರ್ವೆ ನಡಿಬೇಕು. ದಲಿತರಿಗೆ ಕೊಡೋದಕ್ಕೆ ಇಂಚು ಭೂಮಿಯೂ ಇಲ್ಲ ಅನ್ನೋ ಅಧಿಕಾರಿಗಳ ಬಂಡವಾಳ ಬಯಲಾಗಬೇಕು ಅಂದ್ರೂ ಈ ಸರ್ವೆ ನಡಿಲೇಬೇಕು. ಇದಕ್ಕಾಗಿ ಸೋಮನಾಥ್ ನಾಯಕ್ ಹಾಗೂ ತಂಡ ಒತ್ತಡ ಹಾಕ್ತಾ ಇದ್ರು ಸರ್ವೆ ನಡೀತಾ ಇಲ್ಲ. ನಡೀತಿಲ್ಲ ಅಂದ್ರೆ ಸರ್ವೆ ಮಾಡೋದಕ್ಕೆ ಪೇಟದಾರಿಗಳು ಬಿಡುತ್ತಾ ಇಲ್ಲ. ಒಂದ್ ವೇಳೆ ಸರ್ವೆ ನಡೆದರೆ ಇಲ್ಲಿನ ಬಲಿಷ್ಠ ಪ್ರಭಾವಿ ಭೂಗಳ್ಳರು ಜೈಲಿಗೆ ಹೋಗೋದಷ್ಟೇ ಅಲ್ಲ, ದಲಿತ ಹಾಗೂ ಹಿಂದುಳಿದ ಭೂರಹಿತರಿಗೆ ಸಾವಿರಾರು ಎಕರೆ ಭೂಮಿ ಸಿಗುತ್ತೆ ಅನ್ನೋದು ಕ್ರಾಂತಿಕಾರಕ ಬೆಳವಣಿಗೆ.
ನೇರವಾಗಿ ಹೆಗ್ಡೆವರೆಗೆ ಜೈಲಿಗೆ ಹೋಗುವಂಥ ವ್ಯವಸ್ಥೆ ಮತ್ತು ದೇವಸ್ಥಾನ ಒಂದು ಮುಜರಾಯಿ ಇಲಾಖೆ ಕಂಟ್ರೋಲಿಗೆ ಬರುವಂಥ ವ್ಯವಸ್ಥೆ. ಈ ಭೂ ಕಬಳಿಕೆ ನಿಷೇಧ ಕಾಯ್ದೆ ಪ್ರಕಾರ ಹಾಕಿರುವಂಥ ಕೇಸಿನಲ್ಲಿ ಜೈಲೇ ನಮ್ಮ ಹತ್ರ ಅಷ್ಟು ಪ್ರೂಫ್ ಇದೆ ಅದಕ್ಕೆ.
ವಿಷಯ ಇಷ್ಟು ಸ್ಪಷ್ಟವಾಗಿದ್ರು ಸರ್ವೆ ಆರ್ಡರ್ ಜಾರಿ ಮಾಡಿ ಪೇಟ ಜಾರಿಸುವ ಧೈರ್ಯ ಸರ್ಕಾರಕ್ಕೂ ಇಲ್ಲ. ಯಾವುದೋ ತರ್ಟಿ ಫೋರ್ಟಿ ಸೈಟ್ ವಿಷಯದಲ್ಲಿ ದೊಡ್ಡ ದೊಡ್ಡ ಪ್ರತಿಭಟನೆ ಮೆರವಣಿಗೆ ಮಾಡೋ ದಲಿತ ಮುಖಂಡರಿಗೆ ಧರ್ಮಸ್ಥಳದಲ್ಲಿ ದಲಿತರಿಗೆ ಸಿಗಬೇಕಾದಂತಹ ಸಾವಿರಾರು ಎಕರೆ ಜಾಗದ ಬಗ್ಗೆ ಹೋರಾಟ ಮಾಡೋದಕ್ಕೆ ಟೈಮೇ ಸಿಗ್ತಿಲ್ಲ ಅನ್ನೋದು ವಿಪರ್ಯಾಸ. ಆದರೂ ಭರವಸೆಯ ಬೇರು ಸತ್ತಿಲ್ಲ ಅನ್ನೋದಕ್ಕೆ ಸಾಕ್ಷಿಯಾಗಿ ಭೂ ಹಕ್ಕೊತ್ತಾಯ ಸಮಿತಿ, ನಾಗರಿಕ ಸೇವಾ ಟ್ರಸ್ಟ್ ಮೂಲಕ ಒಂದಷ್ಟು ಪ್ರಾಮಾಣಿಕ ಜನರು ಹೋರಾಟವನ್ನ ಮುಂದುವರೆಸಿದ್ದಾರೆ.
ಹರ್ಷೇಂದ್ರ ಕುಮಾರ್ ಅವರು ಭೂರಹಿತ ಬಡವ, ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆದಾಯ.
ಇದಕ್ಕಿಂತ ಇನ್ನೆಂತಹ ಅನಾಚಾರ ಬೇಕು? ನೂರಾರು ಎಕರೆ ಭೂಮಾಲೀಕ ಚೋಟಾ ಚೇತನ್ ತಾನು ನಿರ್ಗತಿಕ ಅಂತ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸ್ತಾನೆ. ಇದೇ ನೋಡಿ ಆ ಅರ್ಜಿ. ಕಂತೆಗೊಂದು ಬೊಂತೆ ಅನ್ನೋ ಹಾಗೆ ಬಿಗ್ ಬ್ರದರ್ ಆ ಅರ್ಜಿಯನ್ನ ಪುರಸ್ಕರಿಸಿ ಅಂತ ತಾನು ಒಂದು ಪತ್ರವನ್ನ ಬರೀತಾನೆ. ಇದು ಆ ಪರಮ ಪವಿತ್ರವಾದ ಪತ್ರ.
ಖಾವಂದರಿಂದ ಪತ್ರ ಹೋದ್ಮೇಲೆ ಕೇಳ್ಬೇಕೆ? ಅಧಿಕಾರಿಗಳಂತೂ ಅವರು ಕಾಲಲ್ಲಿ ತೋರಿಸಿದ್ದನ್ನ ಕಣ್ಣು ಹೊತ್ಕೊಂಡು ಮಾಡಿ ಮುಗಿಸಿ ಸಂಜೆ ಹೊತ್ತಿಗೆ ಸರದಿಯಲ್ಲಿ ಪ್ರಸಾದಕ್ಕೆ ನಿಂತು ಬಿಡ್ತಾರೆ. ಇನ್ನು ರಾಜಕೀಯ ನಾಯಕರ ವಿಚಾರಕ್ಕೆ ಬಂದ್ರೆ ಪ್ರಸಾದ ಸ್ವೀಕಾರ ಮಾಡೋದ್ರಲ್ಲಿ ಕಾಂಗ್ರೆಸ್ ಬೇರೆಯಲ್ಲ, ಬಿಜೆಪಿಯೂ ಬೇರೆಯಲ್ಲ.
ಏನು ಬಿಜೆಪಿರಿಗೂ ಗೊತ್ತಿಲ್ವಾ? ಇಲ್ಲಿರುವಂಥವರಿಗೆಲ್ಲ ಗೊತ್ತಿಲ್ವಾ? ಯಾಕೆ ನೀವು ಬಿಟ್ರಿ ಅವರನ್ನು? ನೀವು ರಾಜ್ಯಸಭಾ ಸದಸ್ಯರಾಗ್ಲಿ ಯಾಕೆ ಬಿಟ್ರಿ? ಹಾಗಿದ್ರೆ ನೀವು ಹೇಳುವ ಪ್ರಕಾರ ಇದೆಲ್ಲವೂ ಸರಿ ಅಂತ ಅಲ್ವಾ? ಅವರು ಮಾಡಿರುವಂಥ ಅಕ್ರಮಗಳೆಲ್ಲ ಸರಿ ಅಂತ ನಿಮ್ಮ ವಾದ. ಇಲ್ಲದ್ರೆ ರಾಜ್ಯಸಭಾ ಸದಸ್ಯ ತೆಗೆದಾಕಿ ಅವರಿಗೆ, ಇಲ್ಲದ್ರೆ ಅವರಿಗೆ ನೀವು ಶೋಕಾಸ್ ನೋಟಿಸ್ ಕೊಡಿ. ಶೋಕಾಸ್ ನೋಟಿಸ್ ಅಲ್ಲ, ನೋಟಿಸ್ ಕೊಡಿ.
ಇದೀಗ ಕೊನೆಗೆ ಉಳಿದಿರೋದು ಪ್ರಸಾದದ ರುಚಿ ಹತ್ತಿಸಿಕೊಳ್ಳದ ಯಾರಾದ್ರೂ ದಲಿತ ಹೋರಾಟಗಾರರಿದ್ರೆ ಮುಂದಕ್ಕೆ ಬರಬೇಕು. ಅದು ಕೂಡ ಎರಡು ದಿನ ಶೋ ಆಫ್ ಮಾಡಿ ಮೂರನೇ ದಿನಕ್ಕೆ ಚಾಪೆ ಮಡ್ಚಿಟ್ಟು ಮನೆಗೆ ಹೋಗೋರು ಬಂದ್ರೂ ಉಪಯೋಗ ಆಗೋದಿಲ್ಲ. ಕಾನೂನಿನ ಪ್ರಕಾರವು ತುಂಬಾ ಸುಲಭವಾಗಿ ಆಗಬಹುದಾದಂತಹ ಕೆಲಸ ಇದು. ದಲಿತ ನಾಯಕ ಅನ್ನಿಸಿಕೊಂಡವರೇ ದಲಿತರ ಪರವಾಗಿ ನಿಲ್ಲದೆ ಹೋದ್ರೆ ಅದಕ್ಕಿಂತ ಅವಮಾನ ಬೇರೊಂದಿಲ್ಲ. ಬೆಂಗಳೂರಿನಿಂದ ಧರ್ಮಸ್ಥಳ ಚಲೋ ಅನ್ನೋ ಸಮರ್ಥ ಧ್ವನಿಯೊಂದು ಹೊರಟ ದಿನ ಧರ್ಮಸ್ಥಳದ ನಿತ್ಯ ಶೋಷಿತ ದಲಿತರು ನಿಟ್ಟುಸಿರು ಬಿಡಬಹುದೇನೋ. ಹಾಗಾಗ್ಲಿ ಅನ್ನೋದು ನಮ್ಮ ಆಶಯ. ಹಾಗೆ ಆಗತ್ತಾ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಸ್ಟ್ ವಾಯ್ಸ್ ನ್ಯೂಸ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.